ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಮೂರನೇ ವಿಡಿಯೋ ಇದು. ಸೊ ಈ ವಿಡಿಯೋದಲ್ಲಿ ನಾವು ಒಂಬತ್ತು ಶಕ್ತಿಗಳನ್ನು, ಒಂದೊಂದು ದೈವಗಳಿಗೆ ಒಂಬತ್ತೊಂಬತ್ತು ಶಕ್ತಿಗಳನ್ನು ಆಹ್ವಾನೆಯನ್ನು ಮಾಡಿರುವಂಥದ್ದು. ಸೊ ಈಗ ನಾನು ಹೇಳ್ತಕ್ಕಂಥದ್ದು ಪ್ರತ್ಯಂಗಿರ ದೇವಿಯಲ್ಲಿ ಇರ್ತಕ್ಕಂಥ ಒಟ್ಟು ಒಂಬತ್ತು ಪ್ರತ್ಯಂಗಿರ ದೇವಿಯನ್ನು ಒಂದು ಡಿವಿಷನ್ ಆಗಿ ಮಾಡ್ತಕ್ಕಂಥದ್ದು. ಸೊ ಇದರಲ್ಲಿ ನಾವು ಯಾವ ರೀತಿ ಒಂದು ದೇವಿಯನ್ನು ಸಿದ್ಧಿ ಮಾಡಿಕೊಳ್ಬೇಕು ಅಂತ ಬಂದಾಗ, ಅಥವಾ ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೋಬೇಕು ಅಂತ ಅಂತ ಬಂದಾಗ, ಆಯಾಯ ದೈವಗಳನ್ನು ಆಯಾಯ ಕರ್ಮಗಳಿಗೆ ಅನುಸಾರವಾಗಿ ಮಾಡಿರುವಂಥದ್ದು. ಇವತ್ತು ನಾವು ಮೂರು ಪ್ರತ್ಯಂಗಿರ ದೇವಿ ಬಗ್ಗೆ ತಿಳ್ಕೊಳ್ಳೋಣ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಈಗ ಪ್ರತ್ಯಂಗಿರ ದೇವಿಯಲ್ಲಿ ಮೊದಲನೇದಾಗಿ ಬ್ರಹ್ಮ ಪ್ರತ್ಯಂಗಿರ ದೇವಿಯನ್ನು ಇರುವಂಥದ್ದು. ಅದಾಗ್ತಿದ್ದಂಗೆ ನಾರಾಯಣಿ ಪ್ರತ್ಯಂಗಿರ, ಅದಾಗ್ತಿದ್ದಂಗೆ ಶಿವ ಪ್ರತ್ಯಂಗಿರ, ಹಾಗೆ ದತ್ತ ಪ್ರತ್ಯಂಗಿರ, ಹೀಗೆ ಈ ರೀತಿಯಾಗಿ ಒಂದೊಂದು ಪ್ರತ್ಯಂಗಿರ ದೇವಿಯನ್ನು ಇಟ್ಟಿರುವಂಥದ್ದು. ಸೃಷ್ಟಿಯ ಮೂಲನಾಗಿರ್ತಕ್ಕಂಥ ಬ್ರಹ್ಮ ಕೂಡ ದೇವಿಯನ್ನು ಆರಾಧನೆ ಮಾಡ್ತಾರೆ ಅಂತ ಹೇಳಿ ಬ್ರಹ್ಮ ಪ್ರತ್ಯಂಗಿರ ಅಂತಂದರೆ ನಮ್ಮ ಒಳಗೆ ಇರ್ತಕ್ಕಂಥ ದ ಆತ್ಮ ಪರಮಾತ್ಮ ಜಾಗೃತನಾಗಿ ನಾವು ಸೃಷ್ಟಿಗೆ ಯಾವಾಗ ಒಂದು ಗಂಡು ಹೆಣ್ಣು ಸಮ್ಮಿಲನ ಆಗುತ್ತೋ ಅದನ್ನು ನಾವು ಸೃಷ್ಟಿ ಅಂತಂದರೆ, ಸೃಷ್ಟಿ ಆಗಲಿಲ್ಲ ಅಂತಂದರೆ ಜಗತ್ತು ನಾಶ ಆಗಿ ಹೋಗುತ್ತೆ. ಸೊ ಈಗ ನಾವು ಪ್ರಕೃತಿಯ ದತ್ತವಾಗಿ ಇರುವಂಥದ್ದು. ಸೊ ಒಂದು ಮಗುವಿಗೆ ಜನ್ಮವನ್ನು ನೀಡಬೇಕು ಅಂದಾಗ ಅದು ಸೃಷ್ಟಿ ಆಗಬೇಕು ಅಂದರೆ ಬ್ರಹ್ಮ ಪ್ರತ್ಯಂಗಿರ ಅಥವಾ ಬ್ರಹ್ಮ ಅಂತ ಕೂಗ್ತೀವಿ. ಸೊ ಅದೇ ರೀತಿಯಾಗಿ ನಾರಾಯಣಿ ಪ್ರತ್ಯಂಗಿರ ದೇ ಸಕಲ ದಿನದ ದಿನಗೂಲಿ ಆಗಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ನಾವು ಗೆಲ್ಲಬೇಕು ಅಂತ ಬಂದಾಗ ನಮಗೆ ನಾರಾಯಣಿ ಪ್ರತ್ಯಂಗಿರ ದೇವಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮಲ್ಲಿರ್ತಕ್ಕಂಥ ದುಷ್ಟ ಚಟಗಳಾಗಿರ್ಬೋದು, ದುಷ್ಟ ಗ್ರಹಗಳಾಗಿರ್ಬೋದು, ದುಷ್ಟ ಜನ ಆಗ್ಬೋದು, ಇವ್ರನ್ನೆಲ್ಲನೂ ದೂರ ಮಾಡಿ ಆತ್ಮವನ್ನು ಪರಮಾತ್ಮನಲ್ಲಿ ಲೀಲೆ ಮಾಡೋದಕ್ಕೆ ಲಯ ಅಂತ ಹೇಳ್ತಾರೆ. ಸೊ ಆ ಲಯ ಅಂತ ಹೇಳೋದೇ ಶಿವ ಪ್ರತ್ಯಂಗಿರ. ಈಗ ಅರ್ಥ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದರೆ ಎಲ್ಲದು ಈಕ್ವಲೇ ಇರುತ್ತೆ, ನೀವು ಯಾವುದ್ರಲ್ಲಿ ಮಾಡ್ತೀರ ಅನ್ನೋದ್ರ ಮೇಲೆ ಡಿಪೆಂಡು. ಈಗ ನಿಮಗೆ ಮಕ್ಕಳು ಸಂಸಾರದಲ್ಲಿ ಸಮಸ್ಯೆ ಇದೆ ಅಂತ ಅಂದಾಗ ಬ್ರಹ್ಮ ಪ್ರತ್ಯಂಗಿರ ದೇವಿಯನ್ನು ಆರಾಧನೆಯನ್ನು ಮಾಡಬೇಕಾಗತ್ತೆ. ನಿಮಗೆ ಕೆಲಸ ಕಾರ್ಯಗಳಲ್ಲಿ ಜಯ ಆಗಬೇಕು ಅಂತ ಬಂದಾಗ ಎರಡನೇದಾಗಿ ನಾರಾಯಣಿ ಪ್ರತ್ಯಂಗಿರ, ಮೂರನೇದಾಗಿ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವನ್ನು ದೂರ ಮಾಡಲಿಕ್ಕೆ ನಾವು ಶಿವಪ್ರತ್ಯಂಗಿರ ದೇವಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಇದೇ ರೀತಿಯಾಗಿ ದತ್ತ ಪ್ರತ್ಯಂಗಿರ, ಭದ್ರಕಾಳಿ ಪ್ರತ್ಯಂಗಿರ, ಉಚ್ಚಿಷ್ಟ ಪ್ರತ್ಯಂಗಿರ, ಹಾಗೆ ಮಹಾಕಾಳಿ ಪ್ರತ್ಯಂಗಿರ, ಹೀಗೆ ಒಂಬತ್ತು ದೇವಿಯನ್ನು ನಾವು ಪೂಜೆ ಮಾಡಲಾಗತ್ತೆ. ಸೊ ಅಧಿದೈವ ಶಕ್ತಿ ಒಂದೇ ಆದ್ರೂ ಆಯಾಯ ಕೆಲಸ ಕಾರ್ಯಗಳಿಗೆ ಆಯಾಯ ಬೀಜಾಕ್ಷರಿ ಮಂತ್ರವನ್ನು ನೀವು ಜಪ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಜಯ ಸಿಗುತ್ತೆ. ಇಲ್ಲಿ ಏನಾಗಿದೆ ಅಂತ ಬಂದರೆ, ನಮಗೆ ಶುಗರ್ ಇರುತ್ತೆ, ಬಿ ಪಿ ಮಾತ್ರೆಯನ್ನು ತಗೊಳ್ತಿರ್ತೀವಿ. ಸೊ ಹೀಗೆ ಆದಾಗ ನಾವು ಎಲ್ಲಿ ಹುಷಾರಾಗುವಂತಂದರೆ ಎಲ್ಲಿಂದ ಆಗುತ್ತೆ? ಸೊ ಆಗೋದಿಲ್ಲ. ಸೊ ನಮಗೆ ಶುಗರ್ ಇದೆಯಾ, ಶುಗರ್ ಟ್ಯಾಬ್ಲೆಟೇ ತಗೊಳ್ಬೇಕು. ಮತ್ತು ಅದಕ್ಕೆ ಆದಂಥ ಚಿಂತನೆಗಳನ್ನು ಮಾಡಿದಾಗ ನಾವು ಯಶಸ್ಸನ್ನು ಪಡಿತೀವಿ. ಇಲ್ಲ ಅಂತ ಅಂದರೆ ನಾವೇನು ಮಾಡ್ತೀವಿ, ಬೇರೆ ಬೇರೆದನ್ನೆಲ್ಲ ಅದು ತಲೆಗೆ ತಗೊಂಡು ಇದನ್ನು ನಮ್ಮ ಮನಸ್ಥಿತಿಯನ್ನು ಕಳ್ಕೊತೀವಿ. ಸೊ ಇದೇ ನಾನು ಯಾವಾಗಲೂ ಹೇಳ್ತಕ್ಕಂಥದ್ದು, ನಮ್ಮ ಮೈಂಡು ಆದಷ್ಟು ಕ್ಲಿಯರ್ ಇರಬೇಕು. ನಾನು ಹೇಳುವಂಥ ತಂತ್ರಗಳಾಗಿರ್ಬೋದು, ಮಂತ್ರಗಳಾಗಿರ್ಬೋದು, ನಾವು ಯಾವ ದೇವರನ್ನು ಆರಾಧನೆ ಮಾಡಬೇಕು ಅಂತ ಈ ಮೂರು ವಿಡಿಯೋಗಳಲ್ಲಿ ಒಂದೊಂದಾಗಿ ತಿಳಿಸ್ತಾ ಬರ್ತಾ ಇದ್ದೀನಿ. ಸೊ ನಿಮಗೆ ಯಾವುದು ಬ್ಲ್ಯಾಕೇಜ್ ಇದೆ, ನಿಮಗೆ ಸಂತಾನದಲ್ಲಿದೆಯಾ ಅಥವಾ ಕೆಲಸ ಕಾರ್ಯದಲ್ಲಿದೆಯಾ, ಬೇರೆದ್ರಲ್ಲಿದೆಯಾ, ವಿದ್ಯಾಭ್ಯಾಸದಲ್ಲಿದೆಯಾ, ಸೊ ಇದನ್ನ ಮುನ್ಮುಂದೆ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ. ಸೊ ಅದನ್ನು ನೀವು ಪಾಲನೆ ಮಾಡಿ. ಆದರೆ ದೀಕ್ಷೆ ಇಲ್ದಲೆ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಅದರ ಅನುಭವ ತುಂಬ ಟಫ್ ಇರುತ್ತೆ ಅಂತ ಹೇಳ್ತಾ, ಇದೇ ರೀತಿಯಾಗಿ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ದತ್ತ ಪ್ರತ್ಯಂಗಿರಾ ದೇವಿ ಬಗ್ಗೆ ನಾವು ಮಾತಾಡೋಣ.